ಬಣ್ಣ ಬಣ್ಣದಿ ಸಿಂಗರಿಸಿ ವಿಧ ವಿಧದಿ ಅವತರಿಸಿ ಉಗ್ರದಿ ವೈಯಾರದಿ ನಡೆದು ಬಾರೆ, ಈ ಜಗವನ್ನೇ ಕಾಯುತ್ತಿರೋ ಕಾಳಿಯಮ್ಮ.
ಮೂಲತಃ 1509ನೇ ಇಸ್ವಿನಲ್ಲಿ ಬಂಡೆಯಲ್ಲಿ ಉದ್ಭವ ಆದಂಥ ಮಹಾಕಾಳಿ ನಮ್ಮ ಒಂದು ಈ ಕೆಂಪಾಂಬುದಿ ಕೆರೆ ಏರಿಯ ಮೇಲೆ ಒಂದು ವಿಜೃಂಭಣೆಯ ದೊಡ್ಡ ಬಂಡೆಯಲ್ಲಿ ಅಮ್ಮನವರು ಗೋಚರ ಆಗ್ತಾರೆ. ನಮ್ಮ ಅಜ್ಜಿಯವರು ಇಲ್ಲಿ ದನ ಕರುಗಳನ್ನ ಮೇಯಿಸ್ಕೊಂಡು ಬಟ್ಟೆ ಬರೆ ಹೋಗ್ಕೊಂಡು ಕೆರೆಯಲ್ಲಿ ಕಾಲ ಕಳೆಯುವಂಥ ಸಂದರ್ಭದಲ್ಲಿ ಒಂದು ಅಶರೀರವಾಣಿ ನುಡಿಯುತ್ತೆ. ಏನಂತ, ಗ್ರಾಮದಲ್ಲಿ ಒಂದು ಕಾಯಿಲೆ ಉತ್ಪತ್ತಿಯಾಗುತ್ತೆ, ಅದನ್ನು ನೀವು ನನಗೆ ಬಲಿ ಕೊಟ್ಟು ಪೂಜೆ ಮಾಡೋದ್ರಿಂದ ಒಂದು ಬಗೆಹರಿಯುತ್ತೆ ಅಂತ ಹೇಳಿ ಸೂಚಿಸಿದಾಗ ಅದನ್ನು ಯಾರೋ ತಮಾಷೆ ಮಾಡ್ತಾ ಇದ್ದಾರೆ ಅಂತ ಹೇಳಿ ಅದನ್ನು ಒಂದು ಹಂಗೆ ಸುಮ್ಮನೆ ಸಾಮಾನ್ಯವಾಗಿ ತಗೊಳ್ತಾರೆ. ಆದರೆ ಒಂದು ವಾರದಲ್ಲಿ ಊರಿನಲ್ಲಿ ತುಂಬ ಕಾಯಿಲೆ ಕಸಾಲೆಗಳು ಜಾಸ್ತಿಯಾಗಿ ಸಾವು ನೋವು ಆದಾಗ ಊರಿನಲ್ಲಿ ಎಲ್ಲ ಒಂದು ಚರ್ಚೆ ಮಾಡ್ತಾರೆ. ಇಲ್ಲಿ ಯಾರೋ ಒಬ್ಬರು ನುಡಿದ್ರು, ಅದು ನಡೆದಿದೆ, ಏನಿರ್ಬೋದು ಅಂತ ವಿಚಾರ ಮಾಡಿದಾಗ ನಮ್ಮ ಗವಿಗಂಗಾಧರೇಶ್ವರ ದೇವಸ್ಥಾನದಲ್ಲಿ ಋಷಿ ಮುನಿಗಳು ತಪಸ್ಸು ಮಾಡಿ ಯಾತ್ರೆ ಹೊರಡುವಂಥ ಸಂದರ್ಭದಲ್ಲಿ ಬಂದು ಈ ಅಮ್ಮನವ್ರಿಗೆ ಕೇಳ್ಕೊಂಡಾಗ ಅಮ್ಮ ನುಡಿತಾಳೆ, ನಾನು ಮಹಾಕಾಳಿ ಇಲ್ಲಿ ನೆಲೆಸಿದ್ದೀನಿ, ನಮಗೆ ಬಲಿ ಕೊಟ್ಟು ಪೂಜೆ ಮಾಡೋದ್ರಿಂದ ಗ್ರಾಮಗಳಿಗೆ ನಾನು ರಕ್ಷಣೆಯಾಗಿ ನಿಂತ್ಕೊಳ್ತೀನಿ ಅಂತ ಹೇಳಿದಾಗ ಅದಾದ ನಂತರ ಕೆಂಪೇಗೌಡರು ನಮ್ಮ ಒಂದು ಬೆಂದಕಾಳೂರಿಗೆ ಕಾವಲು ಗೋಪುರ ಕಟ್ಟಬೇಕು ಅಂತ ಹೇಳಿ ಎತ್ತಿನ ಬಂಡಿ ಬಿಡ್ತಾರೆ. ಅದು ಲಾಲ್ಬಾಗು, ಹಲಸೂರು, ಸ್ಯಾಂಕಿ ಟ್ಯಾಂಕು ಮತ್ತು ಕೆಂಪಾಂಬುದಿ ಕೆರೆ. ಆಗ ಊರಿನವರೆಲ್ಲ ಹೇಳ್ತಾರೆ, ಸ್ವಾಮಿ ನೀವು ಗೋಪುರ ಕಟ್ಟಕ್ಕೆ ಮುಂಚೆ ಅಮ್ಮನವ್ರಿಗೆ ಪೂಜೆ ಸಲ್ಲಿಸಬೇಕು ಅಂತ. ಕೆಂಪೇಗೌಡರು ಮತ್ತೊಮ್ಮೆ ಬರ್ತೀನಿ ಅಂತ ಹೇಳಿ ಹೊರಟು ಬಿಡ್ತಾರೆ. ಆಗ ಎಲ್ಲ ಗೋಪುರದ ಕೆಲಸ ಮುಗಿದ್ರು ಈ ಗೋಪುರದ ಕೆಲಸ ಮುಗಿಯಲ್ಲ. ಅವ್ರಿಗೆ ಆಶ್ಚರ್ಯ ಆಗುತ್ತೆ, ಯಾಕೆ ಆ ಗೋಪುರದ ಕೆಲಸ ಮುಗೀತಾ ಇಲ್ಲ, ಅಲ್ಲೇನು ಅಂಥದ್ದು ಅಂದಾಗ ಆಗ ಹೇಳ್ತಾರೆ, ಸ್ವಾಮಿ ಅಲ್ಲಿ ಕೆಲಸ ಮಾಡೋಕೆ ಹೋದವ್ರಿಗೆಲ್ಲ ತೊಂದರೆ ಆಗ್ತಾ ಇದೆ, ಅಲ್ಲಿ ಕೆಲಸ ಮಾಡೋಕೆ ನಿಧಾನ ಆಗ್ತಾ ಇದೆ ಅಂತ ಹೇಳಿದಾಗ ಸ್ವತಃ ಕೆಂಪೇಗೌಡರು ಬರ್ತಾರೆ. ಬಂದಾಗ ಇವತ್ತೇನು ನಾವು ಬಂಡೆನಲ್ಲಿ ಆ ಒಂದು ಅಮ್ಮನವರ ಮೂರ್ತಿ ಕಾಣುತ್ತೆ ನೋಡಿ, ಅದು ಅವ್ರಿಗೆ ಪ್ರತ್ಯಕ್ಷ ಆಗುತ್ತೆ. ಆಗ ಅವರು ಅದನ್ನು ಮಹಾಕಾಳಿ ಇರೋದು ಸತ್ಯ ಅಂತೇಳಿ ಪೂಜೆ ಸಲ್ಲಿಸಿ, ನಮ್ಮ ಅಜ್ಜಿಯವ್ರ ಮೈ ಮೇಲೆ ಅಮ್ಮ ಬಂದು ನನಗೆ ಗುಡಿ ಕಟ್ಸ್ಕೊಡು ಅಂತ ಕೇಳಿದಾಗ ತಾಯಿಯನ್ನು ಪೂಜೆ ಮಾಡಿ ಬಂಡೆ ಮಹಾಕಾಳಿ ಅಂತ ನಾಮಕರಣ ಮಾಡಿ ನಮ್ಮ ಅಜ್ಜಿಯವ್ರಿಗೆ ಇದನ್ನು ವಾಗ್ದಾನವಾಗಿ ಪೂಜೆ ಸಲ್ಲಿಸೋದಕ್ಕೆ ಅನುಮತಿ ಕೊಟ್ಟು ಇಲ್ಲಿ ಸೇವೆ ಸಲ್ಲಿಸೋದಕ್ಕೆ ನಡ್ಕೊಂಡು ಬರ್ತಾ ಇರ್ತಾರೆ.
ಕೆಂಪೇಗೌಡರ ಕರೆದು ಹರಸಿದವಳೇ, ಕೆಂಪಾಂಬುದಿ ಕೆರೆಯ ಸನಿಹದವಳೇ.
ಕೆಂಪೇಗೌಡರ ಕರೆದು ಹರಸಿದವಳೇ, ಕೆಂಪಾಂಬುದಿ ಕೆರೆಯ ಸನಿಹದವಳೇ.
ಬಂಡೆಯಲಿ ಒಡಮೂಡಿ ನಿಂತ ದೇವಿ, ಬಂಡೆಯಲಿ ಒಡಮೂಡಿ ನಿಂತ ದೇವಿ, ನವರಾತ್ರಿ ಉತ್ಸವದಿ ಮೆರೆವ ದೇವಿ.
ನವರಾತ್ರಿ ಉತ್ಸವದಿ ಮೆರೆವ ದೇವಿ.